ಕೆರೆಗಳು ನುಂಗಾಕಿದ್ದೀರಿ, ರಾಜಕಾಲುವೆಗಳ ಮೇಲೆ ಏನು ಸರ್ಕಾರಿ ಶಾಲೆಗಳು ಕಟ್ಟಿದ್ದೀರಾ, ಸರ್ಕಾರಿ ಆಸ್ಪತ್ರೆಗಳು ಕಟ್ಟಿದ್ದೀರಾ, ದೇವಸ್ಥಾನಗಳ ನಿರ್ಮಾಣ ಆಗಿದ್ಯಾ? ಕುತ್ತಿಗೆ ಮೇಲೆ ನಿಂತ್ಕೊಂಡು ವಸೂಲಿ ಮಾಡ್ತೀರಿ ಪ್ರಾಪರ್ಟಿ ಟ್ಯಾಕ್ಸ್ ನ ಜನಗಳ ಹತ್ರ. ಉಪಮುಖ್ಯಮಂತ್ರಿಗಳು ಇವತ್ತೇನು ಬ್ರ್ಯಾಂಡ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂತಕ್ಕಂಥದ್ದು ಪದೇ ಪದೇ ಚರ್ಚೆ ಮಾಡ್ತಾರೆ. ಬರ್ಲಿ ಬಿಡಿ, ಮಳೆ ಮಳೆ ಬಂದ್ರೆ ಒಳ್ಳೇದಲ್ವಾ, ಯಾಕೆ ಬೇಡ ಅನ್ಬೇಕು ಅಂತಾರೆ. ನೀವೆಲ್ಲ ಆರಾಮಾಗಿ ದೊಡ್ಡ ದೊಡ್ಡ ಕಟ್ಟಡಗಳು, ಅಂತಸ್ತುಗಳು, ಬಿಲ್ಡಿಂಗ್ಗಳು ಕಟ್ಕೊಂಡಿರ್ತಕ್ಕಂಥವ್ರು ಆರಾಮಾಗಿ ವಾಸ ಆಗಿರ್ತೀರಿ. I T B T ಸೆಕ್ಟರ್ಗೆ, I ಟಿಗೆ ಒಂದು ಟ್ಯಾಕ್ಸ್ ರಿಬೇಟ್ ಅಂದ್ರೆ ಒಂದು ಟ್ಯಾಕ್ಸ್ ಹಾಲಿಡೇ ಅಂತ ಏನು ಡಿಕ್ಲೇರ್ ಮಾಡಿದ್ರು ಹತ್ತು ವರ್ಷಗಳ ಕಾಲ, ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಿರ್ತಕ್ಕಂಥ ಅಗ್ರೆಸಿವ್ ತೀರ್ಮಾನಗಳೇನಿದೆ ಈ ದೇಶದ ರಾಜ್ಯದ ಪೂರಕವಾದಂತ ಅಭಿವೃದ್ಧಿಗೆ ನಿಜಕ್ಕೂ ಕೂಡ ರೋಮಾಂಚನ ಉಂಟಾಗ್ತದೆ. ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ರಾಜಕಾಲುವೆಯನ್ನ ಯಾರಾದ್ರೂ ಅದನ್ನ ಕಬಳಿಸ್ಕೊಂಡಿರ್ತಕ್ಕಂತ ಪ್ರಕರಣಗಳು ಕಣ್ಣು ಮುಂದೆ ಕಣ್ಣು ಬಂದ್ರೆ ಅದನ್ನ ತೆರವುಗೊಳಿಸ್ತಕ್ಕಂಥದಕ್ಕೆ ಮುಲಾಜ್ ನೋಡ್ದಿರಾ ನಾನು ತೀರ್ಮಾನ ತಗೊಳ್ತೇನೆ ಅಂತ ಹೇಳಿದ್ದಾರೆ. ಆದ್ರೆ ಯಾರ್ಯಾರು ರಾಜಕಾಲುವೆಯನ್ನ ಇವತ್ತು ಕಬಳಿಸ್ಕೊಂಡಿದ್ದಾರೆ, ನಿಜಕ್ಕೂ ಕೂಡ ಅವ್ರನ್ನೆಲ್ಲ ನೀವು ತೆರವುಗೊಳಿಸ್ಲಿಕ್ಕೆ ಆಗ್ತದ?